ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ವಿ. ನಾವು ಅಷ್ಟೇ ತುಂಬಾ ಚೆನ್ನಾಗಿದ್ದೀವಿ. ಇಲ್ಲಪ್ಪ ಹೋಗ್ತಿದ್ದಾರೆ ಅಂತ ಅಂದ್ಕೊಬೇಡಿ, ಒಂದು ಫಂಕ್ಷನ್ ಇದೆ ನಮ್ಮ ಊರಲ್ಲಿ. ಆ ಫಂಕ್ಷನ್ ಏನಂತೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಆ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆದಷ್ಟು ವಿಡಿಯೋ ಫುಲ್ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನು ಅನಿಸುತ್ತೋ ಅದನ್ನು ಕಮೆಂಟ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಆದರೆ ಕಮೆಂಟ್ ಮಾಡೋದಿಲ್ಲ. ಕಮೆಂಟ್ ಮಾಡಿ. ಒಂಥರ ಫ್ಯಾಮಿಲಿ ಲಾಗ್ ಇದು, ನಿಮಗೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಫ್ಯಾಮಿಲಿಯಲ್ಲಿ ಫಂಕ್ಷನು ನಡೀತಾ ಇದ್ದರೆ ಹೇಗಿರುತ್ತೆ ಅಂತೇಳ್ಬಿಟ್ಟು ತುಂಬಾ ನೋಡೋದಕ್ಕೂ ಅಷ್ಟೇ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಎಲ್ಲರೂ ಸೇರಿಬಿಟ್ಟು ಯಾವ ಥರ ಖುಷಿಯಿಂದ ಇರ್ತಾರೆ ಅಂತೇಳ್ಬಿಟ್ಟು ಆದಷ್ಟು ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇದು ನಮ್ಮೂರು ದಾವಣಗೆರೆ, ದಾವಣಗೆರೆ ಬಸ್ ಸ್ಟ್ಯಾಂಡು ನೋಡಿ. ನಮ್ಮ ಮನೆಯವ್ರು ಬರ್ತಾ ಇಲ್ಲ ಊರಿಗೆ, ನಾನು ಮಕ್ಕಳು ಅಷ್ಟೇ ಹೋಗ್ತಾ ಇರೋದು. ಎನ್ ಎಮ್ ಡಿ ಸಿಗೆ ಹೋಗ್ತಾ ಇದ್ದೀವಿ. ನಿಮಗೆಲ್ಲ ತುಂಬ ನಾ ಹೇಳಿದ್ದೀನಿ, ತುಂಬ ಸರಿ ಹೇಳಿದ್ದೀನಿ ನಾನು. ಎನ್ ಎಮ್ ಡಿ ಸಿ ಊರು ಸಂಡೂರು, ಸಂಡೂರು ಪಕ್ಕ ಎನ್ ಎಮ್ ಡಿ ಸಿ ಅಂತೇಳಿ ತುಂಬ ಲಾಗಲ್ಲಿ ನಾನು ಹಾಕಿದ್ದೀನಿ ವೀಡಿಯೋಸು. ಅಲ್ಲಿಗೆ ಹೋಗ್ತಾ ಇರೋದು. ನಮ್ಮ ದೊಡ್ಡಮ್ಮವ್ರ ಮನೆ ಎನ್ ಎಮ್ ಡಿ ಸಿಯಲ್ಲಿ ಇರೋದು. ಇವಾಗ ದಾವಣಗೆರೆಯಲ್ಲಿಂದ ಸಂಡೂರುವರೆಗೂ ಡೈರೆಕ್ಟ್ ಬಸ್ಸು, ಒಂದೇ ಬಸ್ಸು. ಅಲ್ಲಿಂದ ಅಣ್ಣ ಬಂದು ಕರ್ಕೊಂಡು ಹೋಗ್ತಾರೆ. ಸಂಡೂರವರೆಗೂ ಹೋಗಬೇಕು. ನಮ್ಮ ಮನೆಯವ್ರು ಬರ್ತಾಯಿಲ್ಲ. ಮಕ್ಕಳಿಗಂತೂ ನಮ್ಮ ಬ್ಲೆಸ್ಸಿಗೆ ಬಿವ್ಲೆಗೆ ತಿಳಿಯುತ್ತೆ ಪಾಪ ಬರ್ತಿಲ್ಲ ಅಂತ ಹೇಳ್ಬಿಟ್ಟು. ಇವ್ರಿಗೇನು ಗೊತ್ತಾಗ್ತಿಲ್ಲ ಬರ್ತಿಲ್ಲ ಅಂತ ಹೇಳ್ಬಿಟ್ಟು. ಸಾಕ್ಷಿ ಅಂತೂ ತುಂಬ ಬಿಡ್ತಾನೆ ಇಲ್ಲ, ಅವ್ರ ಪಪ್ಪಗೆ ಇಟ್ಕೊಂಡು ಮುದ್ದು ಮಾಡ್ತಾನೇ ಇದ್ದಾಳೆ, ನೀನು ಬಾ ಪಪ್ಪ, ನೀನು ಬಾ ಪಪ್ಪ ಅಂತ ಹೇಳ್ಬಿಟ್ಟು. ಇನ್ನೇನು ಬಸ್ನು ಬಂತು, ಸಂಡೂರು ಬಸ್ಸು ಡೈರೆಕ್ಟು. ಇಲ್ಲಿಂದ ನಾಲ್ಕು ತಾಸು ಆಗುತ್ತೆ. ನಮ್ಮ ದಾವಣಗೆರೆಯಲ್ಲಿಂದ ಸಂಡೂರಿಗೆ ನಾಲ್ಕು ತಾಸು ಆಗುತ್ತೆ ಡೈರೆಕ್ಟ್ ಬಸ್ ಆದರೆ. ಅಲ್ಲಲ್ಲಿ ಇಳಿಯೋದಾದರೆ ಮತ್ತೆ ಲೇಟ್ ಆಗುತ್ತೆ. ಹಾಗಾಗಿ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋದು, ಲಗೇಜು ಜಾಸ್ತಿ ಇರುತ್ತೆ ಅಂತೇಳ್ಬಿಟ್ಟು ಯಾವಾಗ ಹೋದ್ರೂ ಡೈರೆಕ್ಟ್ ಬಸ್ಗೆ ಹೋಗ್ತಾ ಇರ್ತೀವಿ. ಇನ್ನೇನು ಬಸ್ಸು ಬಂತು. ನಮ್ಮ ಸಾಕ್ಷಿ ಪಾಪು ನೋಡಿ ಹೇಗೆ ಮಾಡ್ತಿದ್ದಾಳೆ, ಅವ್ರ ಪಪ್ಪಾಗೆ ಹಾರ್ಟ್ ಕೊಡ್ತಿದ್ದಾಳೆ. ಹಾರ್ಟು ಮುಖದ ಹತ್ರ ಇಟ್ಕೊಂಡು ಕೊಡ್ತಾ ಇದ್ದಾಳೆ ಅವಳು. ಒಂಥರ ನೋಡೋದಕ್ಕೆ ಕ್ಯೂಟಾಗಿತ್ತು. ಇನ್ನೇನು ಹೋದ್ವಿ.
ಇನ್ನೇನು ನಾವು four thirty four thirty five o'clock ಆಗಿತ್ತು.
ಹಾಂ, ಇದೇ ನೋಡಿ ನಮ್ಮ Sandur bus stand. ಇಲ್ಲಿ ಹೋಗಿದ ತಕ್ಷಣವೇ ರೀಚ್ ಆದ್ವಿ ಸಂಡೂರು ಬಸ್ ಸ್ಟ್ಯಾಂಡಿಗೆ.
ಸಂಡೂರಿಗೆ ಹೋಗಿ
ಆಮೇಲೆ ಅಣ್ಣಂದು ಇವತ್ತು ಡ್ಯೂಟಿ ಇತ್ತು, ಬಸ್ಸೇ ಓಡಿಸೋದು ನಮ್ಮಣ್ಣ ಎನ್ ಎಮ್ ಡಿ ಸಿಯಲ್ಲಿ. ಅಣ್ಣಂದು ಡ್ಯೂಟಿ ಇತ್ತು, ಅಣ್ಣನೇ ಬಂದು ಪಿಕಪ್ ಮಾಡಿಕೊಂಡ್ರು. ಇನ್ನೇನು ಮನೆಗೆ ಹೋಗ್ತಾ ಇದ್ದೀವಿ.
ಮಕ್ಕಳಿಗಂತೂ ತುಂಬಾ ಖುಷಿ ಆಗಿಬಿಡುತ್ತೆ.
ಒಂದೇ ಊರಲ್ಲಿ ಇದ್ಬಿಟ್ಟು ಎಲ್ಲಾದರೂ ಕರ್ಕೊಂಡು ಹೋಗ್ತಾ ಇದ್ದರೆ ಅವ್ರಿಗಂತೂ ಆ ಖುಷಿನ ಹೇಳೋಕ್ಕೆ ಆಗೋದಿಲ್ಲ, ತುಂಬಾ ಖುಷಿ. ನಮಗಂತೂ ಸಾಕಾಗ್ಬಿಡುತ್ತೆ, ಸುಸ್ತಾಗುತ್ತೆ. ಅವ್ರಿಗಂತೂ ಸುಸ್ತು ಏನೂ ಇರೋದಿಲ್ಲ, ಒಂಥರ ಖುಷಿನೇ ಆಗಿರುತ್ತೆ. ಇನ್ನೇನು ಮನೆಗೂ ರೀಚ್ ಆದ್ವಿ. ಫಸ್ಟು ದೊಡ್ಡಮ್ಮ ಮನೆಗೆ ಹೋಗ್ಬಿಟ್ಟು ಅಲ್ಲೇ ದೊಡ್ಡಮ್ಮ ಮನೆ ಪಕ್ಕನೇ ಅಕ್ಕನ ಮನೆಯೂ, ನಮ್ಮ ದೊಡ್ಡಮ್ಮನ ದೊಡ್ಡ ಮಗಳು ರೂಬಿ ಅಂತ ಹೇಳ್ಬಿಟ್ಟು ಅವ್ರ ಹೆಸರು, ರೂಬೇಕವ್ರ ಮನೆ ಇದು. ಅವರು ಮಗಳಿಗೆ ಎಂಗೇಜ್ಮೆಂಟು ಇವತ್ತು.
ಎಂಗೇಜ್ಮೆಂಟ್ ಅಂದರೆ ನಾಳೆ ದಿನ ಎಂಗೇಜ್ಮೆಂಟು, ನಾವು ಹಿಂದಿನ ದಿನ ಹೋಗಿರೋದು ಊರಿಗೆ. ಫಂಕ್ಷನಿಗೆ ಅಕ್ಕಾರ್ದು ಹೋಟೆಲ್ ಇದೆ, ಎಲ್ಲ ಅಡುಗೆ ಎಲ್ಲ ಅವರೇ ಮಾಡ್ತಾರೆ. ಬಟ್ ಅಡುಗೆಗೆಲ್ಲ ಭಟ್ರನ್ನ ಇಡ್ಸಿದ್ರು. ಈ ಡ್ರೈ ಜಾಮೂನ್ ಮಾತ್ರ ಇವರೇ ಸ್ವೀಟ್ ರೆಡಿ ಮಾಡ್ತಾ ಇದ್ದಾರೆ. ಹೋಗಿ ಒಂದು ಸ್ವಲ್ಪ ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ಜಾಮೂನ್ಗೆಲ್ಲ ರೆಡಿ ಮಾಡ್ತಿದ್ರು. ಹಾಗೆ ನಾನು ಒಂದು ಸ್ವಲ್ಪ ಜಾಯ್ನ್ ಆಗಿಬಿಟ್ಟು ಒಂದು ಸ್ವಲ್ಪ ಎಲ್ಲ ಇದು ಮಾಡಿ ಡ್ರೈ ಜಾಮೂನ್ ಎಲ್ಲ ಮುಗೀತು. ಇವಾಗ ಈ ಕಡೆ ನನ್ನ ವೀಡಿಯೋಸೇ ಟಿ ವಿ ಎಲ್ಲ ಹಾಕಿಬಿಟ್ಟು ನೋಡ್ತಾ ಇದ್ವಿ. ಒಂದು ಸ್ವಲ್ಪ ಮಕ್ಕಳೆಲ್ಲ ನೋಡ್ತಾ ಇದ್ದರು. ನಮ್ಮ ಸಾಕ್ಷಿ ಪಾಪು ಅಂತೂ ಅದನ್ನೆಲ್ಲ ನೋಡಿಬಿಟ್ಟು, ಅವಳದು ಇದೆ ಅಲ್ವಾ, ಅದನ್ನೆಲ್ಲ ನೋಡಿಬಿಟ್ಟು ಡ್ಯಾನ್ಸ್ ಮಾಡ್ತಾಯಿದ್ಲು.
ಏನಾದರೂ ಹಬ್ಬ, ಏನಾದರೂ ಫಂಕ್ಷನ್ ಅಂದರೆ ಮನೆ ಮುಂದ್ಗಡೆ ಮಾತ್ರ ಒಂದು ಸ್ವಲ್ಪ ಜಾಗದಲ್ಲಿ ರಂಗೋಲಿಗಳು ಹಾಕ್ತಾ ಇರ್ತೀವಿ. ಬಟ್ ನಮ್ಮಕ್ಕ ಹಾಗೆಲ್ಲ ಫುಲ್ ಓಣಿ ಏನಿದೆನೋ ಆ ಲೈನ್ ಫುಲ್ಲು ರಂಗೋಲಿ ಹಾಕ್ಬಿಟ್ಟಿದ್ರು. ಇವರಿಬ್ಬರೇ ನೋಡಿ, ನಮ್ಮಕ್ಕವರು ಫುಲ್ ಆ ಲೈನ್ ಫುಲ್ಲು ರಂಗೋಲಿ ಹಾಕಿದ್ರು. ಎಲ್ಲ ಕಲರ್ ಹಾಕಿಬಿಟ್ಟು, ಮನೆ ಮುಂದೆ ಕಲರ್ ಹಾಕಿ, ಸುಣ್ಣ ಇರುತ್ತೆ ಅಲ್ವಾ, ಸುಣ್ಣ ಎಷ್ಟು ಜನಕ್ಕೆ ಗೊತ್ತಿದೆ, ಯಾರಿಗೆ ಗೊತ್ತಿಲ್ಲ ಕಮೆಂಟಲ್ಲಿ ಹೇಳಿ. ಆ ಸುಣ್ಣದಲ್ಲಿ ಇದನ್ನೆಲ್ಲ ಹಾಕಿರೋದು ರಂಗೋಲಿ. ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. Full line full full grand ಮಾಡಿಬಿಟ್ಟಿದ್ರು. ತುಂಬಾ ಚೆನ್ನಾಗಿ ಹಾಕಿದ್ರು. ಫಂಕ್ಷನ್ ಅಂದ್ರೇ ಮೇನು ರಂಗೋಲಿಯಲ್ಲೇ. ಮನೆ ಬಾಗಿಲಲ್ಲಿ ರಂಗೋಲಿ ಚೆನ್ನಾಗಿದ್ರೇ ಫಂಕ್ಷನ್ಗೆ ಒಂದು ಕಳೆ ಬಂದುಬಿಡುತ್ತೆ. ಫುಲ್ಲು ಲೈನ್ ಫುಲ್ಲು ಈ ಥರ ಕಲರು ರಂಗೋಲಿ ಹಾಕಿಬಿಟ್ಟು ತುಂಬಾ ಚೆನ್ನಾಗಿತ್ತು. ಎಲ್ಲ ಫಂಕ್ಷನಲ್ಲಿ ಎಲ್ಲರೂ ಜನ ಸೇರಿಬಿಟ್ರೆ ಎಲ್ಲರೂ ಒಂದೊಂದು ಒಂದೊಂದು ಕೆಲಸದಲ್ಲಿ ಒಬ್ಬೊಬ್ಬರು ಬ್ಯುಸಿಯಾಗಿದ್ಬಿಡ್ತಾರೆ. ಇಲ್ಲಿ ಅಕ್ಕರಿಬ್ಬರು ರಂಗೋಲಿ ಹಾಕ್ತಾಯಿದ್ರು, ಈ ಕಡೆ ನಾನು ಮೆಹಂದಿ ಹಾಕ್ಸ್ಕೊತಾ ಇದ್ದೆ, ನಮ್ಮ ಅಕ್ಕನ ಮಗಳು ಮೆಹಂದಿ ಹಾಕ್ತಾಯಿದ್ಲು. ಎಲ್ಲರೂ ಒಂದೊಂದು ಕಡೆ ಒಂದೊಂದು ಕೆಲಸದಲ್ಲಿ ಬ್ಯುಸಿ ಇದ್ದಾರೆ. ಆಮೇಲೆ ಊಟ ಮಾಡೋರು ಊಟ ಮಾಡ್ತಿದ್ದಾರೆ. ಅಡುಗೆ ಎಲ್ಲನೂ ಮಾಡಿದರು. ಗೋಂಗೂರ ಚಿಕನು, ಆಮೇಲೆ red chicken gravy, sambar, rice. ನಾನು ಆ ವೀಡಿಯೋದೆಲ್ಲ ವೀಡಿಯೋ ತೆಗೆಯೋದೆಲ್ಲ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ವೀಡಿಯೋ. ಎಲ್ಲ ಅಡುಗೆ ತುಂಬ ಚೆನ್ನಾಗಿ ಮಾಡಿದರು, ಸಾಂಬಾರು, ವೈಟ್ ರೈಸು. ಆಮೇಲೆ ಎಲ್ಲ ಅಡುಗೆ ಆಗಿತ್ತು ನಾವು ಹೋಗೋಷ್ಟ್ರೊಳಗೆ. ಇವಾಗ ಚಪಾತಿ ಮಾತ್ರ ಬಿಸಿ ಬಿಸಿಯಾಗಿ ಮಾಡ್ತಾಯಿದ್ರು ಎಲ್ಲ ಊಟಕ್ಕೆ ಊಟ ಮಾಡಬೇಕಾದ್ರೆ. ಹಾಂ ನೋಡಿ, ನಮ್ಮ ಸಾಕ್ಷಿ ಪಾಪುನು ಅವಳು ವೀಡಿಯೋ ನೋಡ್ಕೊಂಬಿಟ್ಟೆ ಡ್ಯಾನ್ಸ್ನು ಮಾಡ್ತಿದ್ದಾಳೆ. ಇಷ್ಟೇ ಇವತ್ತಿನ ವೀಡಿಯೋ. ಈ ವಿಡಿಯೋ ಇನ್ನೂ ಕಂಟಿನ್ಯೂ ಆಗುತ್ತೆ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ, ಆದಷ್ಟು ವಿಡಿಯೋ ನೋಡಿ. ವಿಡಿಯೋ ಏನಾದರೂ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ Geetha family ಚಾನಲನ್ನು.